ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ ಎಲ್ಲ ನೋಡಿ, ತಪ್ಪದೆ ಕಮೆಂಟು ಲೈಕ್ಸು ಕೊಡಿ. ಎಲ್ಲ ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೋಪಿ ದೋಸೆ ತಂದು ಬಡಿಸಿದ್ದ. ಹುಡುಗಿಗಾಗಿ ಸುತ್ತಲೂ ಕಣ್ಣಾಡಿಸಿದ ವಿಧಾನ್. ಊಹು, ಅವಳ ಸುಳಿವಿಲ್ಲ. ಮುಖ ಸೆಂಡಿರಿಸಿದ ಅಸಹನೆಯಿಂದ. ಗೋಪಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋಕ್ಕಾಗಲ್ವೇನೋ? ಇದೇನು ಒಬ್ಬೊಬ್ಬರು ಒಂದೊಂದು ಸಲ? ಒಟ್ಟಿಗೆ ಕೂತ್ಕೊಂಡು ತಿಂದರೆ ಮಾತಾಡಿಕೊಂಡು ತಿನ್ಬೋದಲ್ವಾ? ಬನ್ನಿ ನೀವಿಬ್ಬರೂ ಕೂಡ ಎಂದಿದ್ದ ಮನಸ್ಸು ತಡೆಯದೆ ವಿಧಾನ್. ಇಬ್ಬರನ್ನ ಬಿಟ್ಟು ಎಲ್ಲರೂ ಅವನತ್ತ ಆಶ್ಚರ್ಯದಿಂದ ನೋಡಿದ್ದರು. ಇದೇನು ಇವಣ್ಣ ಹಿಂಗೈತೈತೆ, ತಲೆ ನೆಟ್ಗೈತಾ ಇಲ್ವಾ? ದ್ವಾಸೆಯ ಎಲ್ರೂ ಒಟ್ಟಿಗೆ ತಿನ್ನಕ್ಕಾದದ? ಒಬ್ಬರು ದ್ವಾಸೆ ಹಾಕೋದು ಬ್ಯಾಡ್ವಾ? ತಲೆ ಕೆಟ್ಟು ಹೋಗಿತ್ತು ಗೋಪಿಗೆ ಇವನ ಅಸಂಬದ್ಧ ಮಾತು ಕೇಳಿ. ಏ ಅಣ್ಣ, ಚಂದಾಗಿ ಹೇಳಿದ್ರಿ ನೀವೂವೇ. ಅಲ್ಲ, ದ್ವಾಸೆಯ ಯಾರು ಭಗವಂತ ಬಂದು ಹಾಕ್ಕೊಟ್ಟಾನ ನಮಗೆ? ಒಬ್ಬರು ಹಾಕಕ್ಕೆ ಬೇಕಲ್ವಾ ದ್ವಾಸೆಯ? ಎಲ್ಲರೂ ಹೆಂಗೆ ತಿನ್ನಕ್ಕಾದದು? ಆ ಒಕ್ಕ ಬೇಕಾದರೆ ಕಳಿಸ್ತೀನಿ ಇರಿ, ಆಮ್ಯಾಕೆ ಅವರು ನಂಗೆ ಹಾಕ್ಕೊಟ್ಟಾರು ದ್ವಾಸೆಯ ಎಂದು ಒಳನಡೆದ ಗೋಪಿ. ಇವನಿಗೆ ಬೇಕಾಗಿದ್ದು ಅದೇ ತಾನೇ, ಸುಮ್ಮನಾದ. ಅನಿವಾರ್ಯವಾಗಿ ಬಂದು ಕುಳಿತಿದ್ದಳು ತಿಂಡಿ ತಿನ್ನಲು ಹುಡುಗಿ. ಈಗ ಅವನ ಮನಸ್ಸಿಗೆ ಒಂದು ರೀತಿಯ ಸಮಾಧಾನವಾಗಿತ್ತು. ಆದರೆ ಸುಘೋಷ್ ನೋಟ ಅವಳ ಕಡೆಯೇ ಇರುವುದನ್ನು ನೋಡಿದವನಿಗೆ ಉರಿದು ಹೋಗಿತ್ತು. ತಾನೇ ಮಾಡಿಕೊಂಡಿದ್ದ ಎಡವಟ್ಟಿಗೆ ತಲೆ ಚಚ್ಚಿಕೊಳ್ಳುವಂತಾಗಿತ್ತು. ಘೋಷ್, ಫಿರ್ ಸಬ್ ಠೀಕ್ ಹೇ ನಾ? ಕೇಸೆ ಆನಾ ಹುವಾ? ಕುಚ್ ಕಾಮ್ ತಾ ಕ್ಯಾ? ಶಾದಿ ವಾದಿ ಹೇ ಕ್ಯಾ ತುಮಾರಾ? ಘೋಷ್, ಮತ್ತೆ ಎಲ್ಲ ಸರಿಯಾಗಿದೆ ತಾನೇ? ಹೇಗೆ ಬಂದಿದ್ದು? ಏನಾದರೂ ಕೆಲಸ ಇತ್ತಾ? ಮದುವೆ ಗಿದ್ವೆ ಏನಾದರೂ ಇದೆಯಾ ನಿಂದು? ಅವನ ಗಮನ ತನ್ನ ಕಡೆಗೆ ಸೆಳೆಯಲೆಂದೇ ಕಣ್ಣು ಮಿಟುಕಿಸಿ ನಕ್ಕು ಕೇಳಿದ್ದ ವಿಧಾನ್ ಅವನನ್ನು. ನಗುತ್ತಿದ್ದವನನ್ನು ಕಣ್ಣು ಮಿಟುಕಿಸದೇ ನೋಡುತ್ತಿದ್ದಳು ಸುನೈನಾ. ಅವಳನ್ನು ಕಡೆಗಣ್ಣಿನಿಂದಲೇ ನೋಡುತ್ತಿದ್ದ ವಿಶಾಖ ಅಸಹನೆಯಿಂದ ಮಿಸುಕಾಡಿದ್ದಳು. ಅದ್ಯಾಕೋ ಅವಳ ನೋಟ ಇವಳಿಗೆ ಇಷ್ಟವಾಗಿರಲಿಲ್ಲ. ಏಸಾ ಕುಚ್ ನಹಿ ಹೇ ಸಾಹಬ್, ಬಸ್ ಏಸೇ ಹಿ ಆಗೇ ಹಮ್, ಆಪ್ಕೋ ದೇಖ್ನೆ ಕಾ ಮನ್ ಹುವಾ ಇಸಿಲಿಯೇ. ಆ ಥರ ಏನೂ ಇಲ್ಲ ಸರ್, ಹಾಗೇ ಸುಮ್ಮನೆ ಬಂದಿದ್ದೀವಿ, ನಿಮ್ಮನ್ನು ನೋಡಬೇಕು ಅನ್ನಿಸ್ತಾ ಇತ್ತು ಅದಕ್ಕೆ ತಡೆ ತಡೆದು ಹೇಳಿದ್ದ ಸುಘೋಷ್. ಇನ್ನೇನು ಹೇಳಲು ಸಾಧ್ಯ? ತನ್ನ ತಂಗಿ ಹಠ ಮಾಡಿ ತನ್ನನ್ನು ಕರೆದುಕೊಂಡು ಬಂದಳು ಎನ್ನಲು ಸಾಧ್ಯವೇ? ವಿಶಾಖ ಹಾಗೋ ಹೀಗೋ ಒಂದು ದೋಸೆ ತಿಂದು ಎದ್ದು ಹೋಗಿಬಿಟ್ಟಿದ್ದಳು. ಉಸಿರುಗಟ್ಟಿದ ಹಾಗಾಗುತ್ತಿತ್ತು ಅವಳಿಗೆ. ಯವ್ವ, ಹೆಂಗೆ ಮೇಜರ್ ಸರ್ನೇ ಹಂಗೆ ನೋಡಕತ್ತಾಳಲ್ಲ ಆಕಿ, ಸ್ವಲ್ಪನಾರ ನಾಚಿಕೆ ಮಾನ ಮರ್ಯಾದೆ ಬ್ಯಾಡನ ಹುಡುಗಿಗ? ಖರೀನ ಬಿಡು, ಮಂಡಿ ಮಠ ಬಟ್ಟಿ ಹಾಕಿ ಹಿಂಗೆ ತಿರ್ಗಾಡವಳಿಗ ನಾಚಿಕೆ ಬ್ಯಾರೆ ಆಕ್ಕೈತೇನ? ನಾನು ಸರಿನಾ? ವಿಧಾನ್ನ ನಗುಮೊಗ ಕಣ್ಮುಂದೆ ಬಂದು, ಆದರೂ ಮನುಷ್ಯ ನಕ್ರ ಎಷ್ಟು ಚಂದ ಕಾಣಿಸ್ತಾರಲ್ಲ, ಕಣ್ಣು ನಕ್ಕಂಗ ಅನ್ನಿಸ್ತದ ಅವರು ನಕ್ರ ಎಂದುಕೊಂಡು ಮುಗುಳ್ನಕ್ಕಳು.
ತಲೆಗೆ ಹೊಡೆದುಕೊಂಡವಳು, ಯವ್ವಾ ಇದೇನಿಂಗೆ ಯೋಚ್ನೆ ಮಾಡಾಕತ್ತೀನಲ್ಲ, ಗೋಪಿ ಅಣ್ಣಾಗ ದ್ವಾಸಿನಾರ ಹಾಕ್ಕೊಡ್ತೇನಂತ ಎಂದುಕೊಂಡು ಸರಸರನೆ ಅತ್ತ ನಡೆದಳು. ಅವಳು ಹೋಗಿದ್ದನ್ನು ಗಮನಿಸಿದವನಿಗೆ ನಿರಾಳವಾಗಿತ್ತು. ತನ್ನತ್ತ ಒಂದು ಬಾರಿಯೂ ನೋಡದೇ ಇರುವವನನ್ನು ನೋಡಿ ಮುನಿಸೇರಿತ್ತು ಸುನೈನಾಗೆ. ಆದರೆ ಅವನ ಸ್ವಭಾವ ಸ್ವಲ್ಪ ಮಟ್ಟಿಗೆ ಅರಿವಿತ್ತು ಅವಳಿಗೆ. ಯಾವತ್ತೂ ಅವನು ಹಾಗೆಲ್ಲ ದೃಷ್ಟಿ ಹರಿಸಿದವನೇ ಅಲ್ಲ ಹುಡುಗಿಯರತ್ತ. ತಪ್ಪು ನನ್ನದೇ, ಅವನನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದೆ, ಛೇ ಎಂದುಕೊಂಡು ತಲೆ ತಗ್ಗಿಸಿದಳು. ತಿಂಡಿ ಆದ ನಂತರ ಅವರನ್ನು ರೆಸ್ಟ್ ಮಾಡಲು ತಿಳಿಸಿ ತಾನು ಎಸ್ಟೇಟ್ ಕಡೆಗೆ ಹೋಗಲು ತಯಾರಾದ ವಿಧಾನ್. ಅವನಿಗೆ ಈಗ ಏಕಾಂತ ಬೇಕಿತ್ತು. ಮನಸ್ಸಿನಲ್ಲಿ ಜ್ವಾಲಾಮುಖಿಯೇ ಅಡಗಿತ್ತು. ತೋರಿಸಿಕೊಳ್ಳುತ್ತಿಲ್ಲ ಅಷ್ಟೇ ಅವನು. ಅಷ್ಟರಲ್ಲಿ ಪವನ್ ಬಂದಿದ್ದ. ಹೇ ವಿಧು, ಯಾಕೋ ಎಸ್ಟೇಟ್ ಕಡೆ ಬಂದಿಲ್ಲ? ನಾನು ನಿನ್ನ ಮಾಮೂಲಿ ಅಡ್ಡಾಗೆ ಹೋಗಿ ನೋಡಿದೆ, ನಿನ್ನ ಪತ್ತೇನೇ ಇಲ್ಲ. ಅದಕ್ಕೆ ನಿನ್ನ ಹುಡ್ಕೊಂಡು ಇಲ್ಲಿಗೇ ಬಂದೆ ಎನ್ನುತ್ತಾ ಸುತ್ತಲೂ ದೃಷ್ಟಿ ಹರಿಸಿದ. ಅವನ ನೋಟದ ಅರ್ಥ ಆಗಿತ್ತು ವಿಧಾನ್ಗೆ. ಹಣೆ ಸವರಿಕೊಂಡ. ನೀನು ಬಂದ ಉದ್ದೇಶ ನನಗೆ ಗೊತ್ತಿಲ್ವಾ ಅಂದುಕೊಂಡ ಮನದಲ್ಲೇ. ಈಗ ಹೊರಟಿದ್ದೆ ಕಣೋ ಪವಿ, ಬಾ ಹೋಗೋಣ ಎಂದು ಅವನನ್ನು ಹೊರಡಿಸಿದ್ದ. ನಾನು ನನ್ನ ಅಪ್ಪಾಜಿಯವರನ್ನು ಕರೆದುಕೊಂಡು ಬರಬೇಕು ಕಣೋ ಒಂದಿನ ನಿಮ್ಮನೆಗೆ, ಅಜ್ಜಮ್ಮನ ಹತ್ತಿರ ಮಾತನಾಡಬೇಕು ಅಂತಿದ್ರು ಅಪ್ಪಾಜಿ ಎಂದಿದ್ದ ಪವನ್. ತನ್ನ ಮದುವೆಯ ವಿಷಯ, ತನಗೆ ಆ ಹುಡುಗಿ ಇಷ್ಟ, ಅದಕ್ಕೆ ಅಪ್ಪಾಜಿ ಬರ್ತಾ ಇರೋದು ಎಂಬ ಯಾವುದೇ ವಿಷಯವನ್ನು ಬಾಯಿ ಬಿಡಲಿಲ್ಲ ಅವನು. ಆದರೆ ವಿಧಾನ್ಗೆ ಒಂದು ಅಂದಾಜಿತ್ತು. ಆ ವಿಷಯ ಅವನಿಗೆ ಸಹಿಸಲಾಗುತ್ತಿಲ್ಲ. ಏನಾದರೂ ಒಂದು ಮಾಡಲೇಬೇಕು ನಾನು. ಅದಕ್ಕೂ ಮೊದಲು ನನಗೆ ನನ್ನ ಮನಸ್ಸು ಸ್ಪಷ್ಟವಾಗಬೇಕು ಎಂದುಕೊಂಡ ವಿಧಾನ್. ಓ ಹೌದಾ, ಕರ್ಕೊಂಡು ಬಾ ಮತ್ತೆ ಇನ್ನೆರಡು ದಿನ ಬಿಟ್ಟು. ಯಾಕಂದರೆ ನಮ್ಮ ಮನೆಗೆ ನನ್ನ ಸೇನೆಯಲ್ಲಿನ ಗೆಳೆಯ ಬಂದಿದ್ದಾನೆ, ಈಗ ರೆಸ್ಟ್ ಮಾಡ್ತಾ ಇದ್ದಾನೆ, 2 ದಿನ ಇರಬಹುದೇನೋ ಅನ್ಕೋತೀನಿ, ಅದಕ್ಕೆ ಆಮೇಲೆ ಬನ್ನಿ ಅಂದೆ ಅಷ್ಟೇ ಎಂದ. ಓ ಹೌದಾ, ಸರಿ ಕಣೋ ವಿಧು, ನೀನು ಹೇಳಿದ ಹಾಗೆಯೇ 2 ದಿನ ಬಿಟ್ಟೇ ಬರ್ತೀವಿ ಬಿಡು. ಹಾಗಾದರೆ ನೀನು ಎಸ್ಟೇಟ್ಗೆ ಹೋಗಿರು, ನನಗೂ ನನ್ನ ಎಸ್ಟೇಟಲ್ಲಿ ಕೆಲಸವಿದೆ, ಆದರೆ ಆಮೇಲೆ ಸಿಗೋಣ ಎಂದು ಅವನ ಎಸ್ಟೇಟ್ ಹಾದಿ ಹಿಡಿದಿದ್ದ ಪವನ್. ವಿಧಾನ್ ತನ್ನ ಮಾಮೂಲಿ ಅಡ್ಡ ಕಾಫಿ ಎಸ್ಟೇಟ್ ಮಧ್ಯದಲ್ಲಿದ್ದ ಚಿಕ್ಕ ಮನೆಗೆ ಬಂದು ತಲೆ ಒತ್ತಿಕೊಂಡು ಕುಳಿತು ಬಿಟ್ಟಿದ್ದ. ಹಳೆಯ ಘಟನೆಗಳೆಲ್ಲವೂ ಮನದಲ್ಲಿ ದಾಳಿ ಇಟ್ಟಿದ್ದವು. ಸುನೈನಾ ನನ್ನ ಜೀವನದಲ್ಲಿ ನಾನು ಬಯಸದೆಯೇ ಬಂದು ನನ್ನ ಮನಸ್ಸಿಗೆ ಎರಡನೇ ಬಾರಿಗೆ ಘಾಸಿ ಮಾಡಿದ್ದ ಹೆಣ್ಣು. ನಾನು 10-15 ದಿನ ಮಾತ್ರ ರಜಾ ಇದ್ದರೆ ಊರಿಗೆ ಬರಲು ಬಯಸುತ್ತಿರಲಿಲ್ಲ ಮೊದಲಿನಿಂದಲೂ. ಸುದೀರ್ಘ ರಜಾ ಸಿಕ್ಕಾಗ ಮಾತ್ರ ಊರಿಗೆ ಬರುತ್ತಿದ್ದೆ. ಸುಘೋಷ್ ಪರಿಚಯವಾದ ನಂತರ ಅವನು ನಾನು ಬರುವುದಿಲ್ಲ ಎಂದರೂ ಬಿಡದೆ ಅವನ ಊರು ಉತ್ತರಾಖಂಡ್ಗೆ ಕರೆದೊಯ್ದಿದ್ದ ಬಲವಂತದಿಂದ.
ಎರಡು ಮೂರು ಬಾರಿ ನಾನೂ ತಪ್ಪಿಸಿಕೊಂಡಿದ್ದೆ. ಮೂರನೇ ಬಾರಿ ಅವನು ಬಿಲ್ಕುಲ್ ಬಿಟ್ಟಿರಲಿಲ್ಲ. ಉತ್ತರಾಖಂಡ್ ನಿಜವಾಗಿಯೂ ಭೂಮಿಯ ಮೇಲಿನ ಸ್ವರ್ಗವೇ. ಒಂದು ಸಲ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನಿಸುವ ಪ್ರಕೃತಿ ಸೌಂದರ್ಯ ಅಲ್ಲಿಯದು. ನಾನಂತೂ ಸಂಪೂರ್ಣ ಮಾರುಹೋಗಿದ್ದೆ ಅಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ. ಆದರೆ ಅಲ್ಲಿನ ಜನರ ಜೀವನ ಅಷ್ಟೇ ಕಠಿಣ. ತುಂಬ ಶ್ರಮಜೀವಿಗಳು ಅವರು. ಪೂರಾ ಪಹಾಡಿ, ಗುಡ್ಡಗಾಡು ಪ್ರದೇಶ ಅದು. ಅಲ್ಲಿ ಎಲ್ಲವೂ ಕಷ್ಟವೇ. ಕಲ್ಲಿನ ಮನೆಗಳೇ ಹೆಚ್ಚು ಅಲ್ಲಿ. ಸದಾ ಮಂಜು ಮುಸುಕಿದಂಥ ವಾತಾವರಣ, ಹಿಮಗಾಳಿ, ಹಿಮಮಳೆ. ಅದಕ್ಕೆ ತಕ್ಕಂತಹ ಮನೆಗಳನ್ನು ನಿರ್ಮಿಸಿಕೊಂಡಿರುತ್ತಿದ್ದರು ಅಲ್ಲಿಯ ಜನ. ಸುಘೋಷ್ ಮನೆಯೂ ಹಾಗೆಯೇ ಇತ್ತು. ಅವನ ಮನೆಗೆ ಹೋಗಲು ನನಗೆ ಸಂಕೋಚ. ನಾನು ಯಾವತ್ತೂ ಒಂಟಿಯಾಗಿಯೇ ಇರಲು ಬಯಸುವವನು. ನಾಲ್ಕು ಜನರ ಜೊತೆ ಬೆರೆಯಲು ನನಗೆ ಕಷ್ಟವಾಗುತ್ತಿತ್ತು. ಆದರೆ ಅವನು ಬಿಡಬೇಕಲ್ಲ. ಮಾ ಮಾ ಎನ್ನುತ್ತಲೇ ಒಳನಡೆದಿದ್ದ ಸುಘೋಷ್. ಅಷ್ಟರಲ್ಲಿಯೇ ಹುಡುಗಿಯೊಬ್ಬಳು ಅವನ ಹೆಗಲಿಗೆ ಜೋತು ಬಿದ್ದಿದ್ದಳು, ಭಯ್ಯ ಎಂದುಕೊಂಡು. ಅವಳೇ ಸುನೈನಾ. ನಾನ್ಯಾವತ್ತೂ ಇಂತಹ ವಾತಾವರಣ ನೋಡಿದವನೇ ಅಲ್ಲ. ಅಣ್ಣ, ತಂಗಿ, ಅಕ್ಕ, ತಮ್ಮ, ಕೊನೆಗೆ ಅಮ್ಮನ ಪ್ರೀತಿಯನ್ನೂ ಸಹ ಅನುಭವಿಸುವ ಅದೃಷ್ಟ ಇರಲಿಲ್ಲ ನನಗೆ. ಇವರ ಈ ಅನುಬಂಧ ನನಗೆ ಆಶ್ಚರ್ಯ, ಸಂತೋಷ ಎಲ್ಲವನ್ನೂ ತಂದಿತ್ತು. ಅವನು ಅವಳಿಂದ ಬಿಡಿಸಿಕೊಂಡು ನನ್ನ ಕಡೆ ನೋಡಿದ್ದ ಪೆಚ್ಚಾಗಿ. ನಾನೇನು ಅಂದುಕೊಂಡೆನೋ ಎಂಬುದು ಅವನ ಯೋಚನೆ. ಈಗ ಅವಳು ಕೂಡ ನನ್ನ ಕಡೆಗೆ ನೋಡಿ ಕಣ್ಣರಳಿಸಿದ್ದಳು. ಹುಡುಗಿ ನಿಜವಾಗಿಯೂ ಸುಂದರವಾಗಿದ್ದಳು. ಉತ್ತರಾಖಂಡದ ಸಾಂಪ್ರದಾಯಿಕ ಉಡುಪು ಧರಿಸಿದ್ದಳು. ಬೆಳ್ಳಗಿನ ಮೈಕಾಂತಿ, ಕಾಂತಿಯುತ ಕಂಗಳು, ಆಶ್ಚರ್ಯದಿಂದ ಕಂಗಳನ್ನು ಅರಳಿಸಿದ್ದ ರೀತಿ ಸುಂದರವಾಗಿತ್ತು. ತುಂಟುತನ ಅವಳ ಮುಖದಲ್ಲೇ ಕಾಣಿಸುತ್ತಿತ್ತು. ನನಗೆ ಯಾವ ಭಾವನೆಯೂ ಮೂಡಲಿಲ್ಲ ಅವಳನ್ನು ನೋಡಿ. ಸುಘೋಷ್ ತಂಗಿ ಎಂಬುದಷ್ಟೇ ನನಗನ್ನಿಸಿದ್ದು. ಇವರ ಅನುಬಂಧ ಮಾತ್ರ ಸಂತೋಷ ನೀಡಿತ್ತು ನನಗೆ. ಅವನ ಅಮ್ಮ ನಿಜವಾಗಿಯೂ ದೇವತೆಯಂತಿದ್ದರು. ನನ್ನ ಮೇಲೆ ಪ್ರೀತಿಯ ಸುಧೆಯನ್ನೇ ಹರಿಸಿದ್ದರು. ನಾನು ಇರುವಷ್ಟು ದಿನವೂ, ನಾನು ಪ್ರತಿ ಸಲ ಹೋದಾಗಲೂ ಕೂಡ. ಸುನೈನಾ ಹುಟ್ಟು ತುಂಟ ಹುಡುಗಿ. ನನಗೆ ಹುಡುಗಿಯರ ನೆರಳು ನೋಡಿದರೂ ಕೂಡ ಆಗುತ್ತಿರಲಿಲ್ಲ. ನನ್ನ ಬೆನ್ನು ಬಿಡದೆ ನನ್ನ ಮಾತನಾಡಿಸುತ್ತಿದ್ದಳು. ಮೇಜರ್ ಸಾಹಬ್, ಮೇಜರ್ ಸಾಹಬ್ ಎಂದು ನನ್ನ ಹಿಂದೆ ಮುಂದೆ ಸುತ್ತಿ ಎಲ್ಲಿಲ್ಲದ ತುಂಟುತನ ತೋರೋಳು. ನನಗೆ ಮೊದಮೊದಲು ಸಹಿಸಲು ಸಾಧ್ಯವಾಗದಿದ್ದರೂ ಬರಬರುತ್ತಾ ನಾನು ಅವಳ ಜೊತೆ ಮಾತನಾಡದೆ ಹೋದರೂ ಅವಳನ್ನು ಅನಿವಾರ್ಯವಾಗಿ ಸಹಿಸಿಕೊಳ್ಳುವಂತಾಗಿದ್ದೆ. ರಜಾ ಮುಗಿಸಿ ಸೇನೆಗೆ ನಡೆದಿದ್ದೆವು ನಾನು, ಸುಘೋಷ್. ಯಾವುದೇ ಅಡೆತಡೆಗಳಿಲ್ಲದೆ ಜೀವನ ನಡೆಯುತ್ತಿತ್ತು, ಏರಿಳಿತಗಳಿಲ್ಲದೆ. ನನಗೆ ಒಂದು ತಲೆನೋವು ಪ್ರಾರಂಭವಾಗಿತ್ತು. ಅದು ಸುನೈನಾಳ ಮೆಸೇಜ್ ಕಾಟ. ಯಾವುದಾದರೂ ನೆಟ್ವರ್ಕ್ ಇರುವ ಕಡೆ ಬಂದು ಫೋನ್ ಓಪನ್ ಮಾಡಿದರೆ ಸಾಕು, ಸಾಲು ಸಾಲು ಮೆಸೇಜ್ಗಳು ಫೋನ್ ತುಂಬ.
ಮಿಸ್ ಕಾಲ್ಗಳು, ಮೆಸೇಜ್ಗಳ ತುಂಬ ನನ್ನ ಯೋಗಕ್ಷೇಮ ವಿಚಾರಿಸುತ್ತಿದ್ದಳು. ಊಟ ಆಯ್ತಾ, ತಿಂಡಿ ಆಯ್ತಾ, ಮಲಗಿದ್ರಾ, ಟೈಮ್ಗೆ ಸರಿಯಾಗಿ, ಆರೋಗ್ಯ ಹೇಗಿದೆ, ನನಗೆ ತುಂಬ ನೆನಪಾಗ್ತೀರಾ ನೀವು, ನಿಮಗೆ ನಾನು ನೆನಪಾಗ್ತೀನಾ, ಇದೇ ರೀತಿಯ ಮೆಸೇಜ್ಗಳ ರಾಶಿಯೇ ಕಾಣಸಿಗುತ್ತಿತ್ತು. ಧತ್ತೇರಿಕೆ, ಇವಳಿಗೆ ನನ್ನ ಫೋನ್ ನಂಬರ್ ಯಾರು ಕೊಟ್ಟರು? ಓ, ಬಹುಶಃ ಘೋಷ್ ಕೊಟ್ಟಿರಬಹುದು. ಒಳ್ಳೆ ತಲೆನೋವಾಯಿತಲ್ಲ ಇವಳದು ನನಗೆ. ನಾನು ಅವಳ ಯಾವ ಮೆಸೇಜ್ಗೂ ಉತ್ತರ ಕೊಡಲು ಹೋಗದಿದ್ದರೂ ಅವಳು ಮೆಸೇಜ್ ಕಳುಹಿಸುವುದು ಬಿಟ್ಟಿರಲಿಲ್ಲ. ಘೋಷ್ನನ್ನೇ ಕೇಳಿದೆ, ನೀನು ನನ್ನ ನಂಬರ್ ಕೊಟ್ಟಿದೀಯಾ ನಿನ್ನ ತಂಗಿಗೆ ಎಂದು. ಹೌದು ಎಂದಿದ್ದ ಅವನು. ಅವಳ ಮೆಸೇಜನ್ನು ತೋರಿಸಿದ್ದೆ. ನಿನ್ನ ತಂಗಿಗೆ ಬುದ್ಧಿ ಹೇಳು, ನನಗೆ ಇವೆಲ್ಲ ಇಷ್ಟವಾಗಲ್ಲ ಎಂದೂ ಹೇಳಿದ್ದೆ. ಇವನು ಏನು ಕೇಳಿದನೋ, ಅವಳು ಏನು ಹೇಳಿದಳೋ, ಮೆಸೇಜ್ ಬರುವುದು ಹೆಚ್ಚಾಯಿತೇ ವಿನಃ ಕಡಿಮೆಯಾಗಲಿಲ್ಲ. ಕೊನೆ ಕೊನೆಗೆ ಅವಳ ಮೆಸೇಜ್ ಬರದೇ ಇದ್ದರೆ ನನಗೆ ಏನೋ ಕಳೆದುಕೊಂಡಂತಹ ಭಾವ ಉಂಟಾಗುತ್ತಿತ್ತು. ಅವಳ ಮೆಸೇಜ್ಗಾಗಿಯೇ ಕಾದು ಕುಳಿತಿದ್ದ ಉದಾಹರಣೆಯೂ ಇದೆ. ಅಷ್ಟು ಆವರಿಸಿಕೊಂಡು ಬಿಟ್ಟಿತ್ತು ನನ್ನ ಅವಳ ಮೆಸೇಜ್ಗಳು. ಆಶ್ಚರ್ಯವೆಂದರೆ ಯಾವತ್ತೂ ನಾನು ಅವಳ ಒಂದೇ ಒಂದು ಮೆಸೇಜ್ಗೂ ಕೂಡ ಉತ್ತರಿಸುವ ಗೋಜಿಗೆ ಹೋಗಿರಲಿಲ್ಲ. ಬರಬರುತ್ತಾ ಅವಳ ಮೆಸೇಜ್ಗಳು ನನ್ನ ಬದುಕಿಗೆ ಅನಿವಾರ್ಯ ಎನ್ನುವಂತೆ ಆಗಿಬಿಟ್ಟಿತ್ತು. ಅದರಲ್ಲಿ ಇರುತ್ತಿದ್ದ ಪ್ರೀತಿ, ಕಾಳಜಿ ನನ್ನನ್ನು ಸೆಳೆದು ಬಿಟ್ಟಿತ್ತು. ನಾನೂ ಮನುಷ್ಯನೇ ಅಲ್ಲವೇ? ನನಗೂ ಪ್ರೀತಿ, ಕಾಳಜಿ, ನನ್ನನ್ನು ಕಾಳಜಿಯಿಂದ ನೋಡಿಕೊಳ್ಳುವ ನನ್ನದು ಎನ್ನುವ ಒಂದು ಜೀವ ಇರಬೇಕು ಎನ್ನುವ ಬಯಕೆ ನನಗೂ ಇರುವುದಿಲ್ಲವೇ? ಅಮ್ಮನ ಪ್ರೀತಿಯನ್ನು ಕೂಡ ಬೆರಳೆಣಿಕೆಯಷ್ಟು ದಿವಸ ಮಾತ್ರ ಅನುಭವಿಸಿದ್ದ ನನಗೆ ಪ್ರೀತಿ, ನಂಬಿಕೆ, ಹೆಣ್ಣು ಎನ್ನುವುದರ ಮೇಲೆಯೇ ನಂಬಿಕೆಯೇ ಹೊರಟು ಹೋಗಿತ್ತು. ಆದರೆ ಈ ಹುಡುಗಿಯ ಈ ಪರಿಯ ಕಾಳಜಿ ನನ್ನ ಮನಸ್ಸಿನಲ್ಲಿದ್ದ ಅಂತಹ ಭಾವನೆಗಳನ್ನು ನಿಧಾನವಾಗಿ ಹಿಂದಕ್ಕೆ ಸರಿಸಿಬಿಟ್ಟಿದ್ದವು. ಬಹುಶಃ ಸುಘೋಷ್ಗೆ ಎಲ್ಲವೂ ತಿಳಿದಿತ್ತು. ಅವಳು ಹೇಳದೇ ಇರುವಳೇ? ಅದಕ್ಕೆ ಅವನು ನೋಡಿದರೂ ಏನೂ ನೋಡದಂತೆ ಇರುವುದು. ಅವನಿಗೆ ಏನೂ ಅಭ್ಯಂತರ ಇದ್ದಂತೆ ಅನ್ನಿಸಲಿಲ್ಲ ಅವನ ತಂಗಿ ನನಗೆ ಸಂದೇಶ ಕಳುಹಿಸಿದರೆ. ಹೀಗಿರುವಾಗಲೇ ನಮಗೆ ಸೇನೆಯಿಂದ 10 ದಿನ ಛುಟ್ಟಿ ದೊರಕಿತ್ತು. ಮಾಮೂಲಿನಂತೆಯೇ ಈ ಸಲವೂ ಕೂಡ ನಾನು ಎಷ್ಟೇ ಬರಲ್ಲ ಎಂದು ವಿರೋಧ ಮಾಡಿದರೂ ಸುಘೋಷ್ ನನ್ನನ್ನು ಬಿಡದೆ ಉತ್ತರಾಖಂಡ್ಗೆ ಕರೆದುಕೊಂಡು ಹೋಗಿದ್ದ. ಅದೇ ಪ್ರೀತಿ ಮಮತೆಯಿಂದ ನನ್ನನ್ನು ಸ್ವಾಗತಿಸಿದ್ದರು ಅವನ ಅಮ್ಮ ನನ್ನನ್ನು. ನಾನೂ ಹೆಂಗಸರೊಂದಿಗೆ ತುಂಬಾ ಕಡಿಮೆ ಮಾತನಾಡುತ್ತಿದ್ದೆ. ಅದನ್ನು ಅವರೂ ಅರ್ಥ ಮಾಡಿಕೊಂಡಿದ್ದರು. ಅವರು ಕೇಳಿದ್ದಕ್ಕೆ ಹೇಳಿದ್ದಕ್ಕೆ ಎಲ್ಲವೂ ನಗುವೇ ನನ್ನ ಉತ್ತರವಾಗಿರುತ್ತಿತ್ತು ಬಹುತೇಕ ಸಮಯದಲ್ಲಿ. ಅವರೇನೂ ಬೇಸರಿಸಿಕೊಳ್ಳುತ್ತಿರಲಿಲ್ಲ ಎನ್ನುವುದೇ ಸಮಾಧಾನ. ಸುನೇನಾ ಈ ಬಾರಿ ಮೊದಲಿನಂತೆ ನನ್ನ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುವುದಾಗಲಿ, ತುಂಟತನ ಮಾಡಿ ನನ್ನನ್ನು ಗೋಳು ಹೊಯ್ದುಕೊಳ್ಳುವುದಾಗಲಿ ಏನನ್ನೂ ಮಾಡಿರಲಿಲ್ಲ. ನನ್ನ ಕಣ್ಣು ತಪ್ಪಿಸಿಯೇ ಓಡಾಡುತ್ತಿದ್ದಳು. ನಾನು ಅಂದುಕೊಂಡಿದ್ದೇ ಬೇರೆ, ಬಹುಶಃ ನಾಚಿಕೆ ಇರಬೇಕು ಎಂದುಕೊಂಡಿದ್ದೆ. ನನಗೂ ಅದೇ ತಾನೇ ಬೇಕಾಗಿದ್ದು. ಸುಮ್ಮನೆ ನನ್ನ ಪಾಡಿಗೆ ನಾನಿದ್ದೆ. ಒಂದು ದಿನ ನಾನೊಬ್ಬನೇ ಉತ್ತರಾಖಂಡ್ನ ಪಹಾಡಿಯ ಸೌಂದರ್ಯ ವೀಕ್ಷಿಸಲೆಂದು ಹೊರಗೆ ಹೋಗಿದ್ದೆ. ಸುಘೋಷ್ ಬರುತ್ತೇನೆ ಎಂದರೂ ನಿರಾಕರಿಸಿ ಪಹಾಡಿಯ ನಿಸರ್ಗ ಸೌಂದರ್ಯವನ್ನು ಮನಸಾರ ಆಸ್ವಾದಿಸಿ ಮನೆಯ ಕಡೆಗೆ ಹೆಜ್ಜೆ ಹಾಕಿದ್ದೆ. ಚಪ್ಪಲಿ ಬಿಡುತ್ತಿದ್ದೆ ಮನೆಯ ಹೊರಗೆ. ಸುಘೋಷ್ ಸುನೈನಾ ಮಾತುಗಳು ಜೋರು ಜೋರಾಗಿ ಕೇಳಿಸಿದ್ದವು ನನಗೆ. ಬಹುಶಃ ಅವರ ಅಮ್ಮ ಹೊಲಕ್ಕೆ ಹೋಗಿರಬೇಕು, ಏನೋ ಮನೆಯ ವಿಷಯ ಇರಬಹುದು. ಈಗ ಮಧ್ಯ ನಾನು ಹೋಗುವುದು ಸರಿಯಿಲ್ಲ ಎಂದುಕೊಂಡು ಮತ್ತೆ ತಿರುಗಿ ಹಿಂದೆ ತಿರುಗಿ ಹೊರಟವನಿಗೆ ನನ್ನ ಹೆಸರು ಕಿವಿಯ ಮೇಲೆ ಬಿದ್ದಿತ್ತು. ಹಾಗೆಯೇ ಅಲ್ಲಿಯೇ ನಿಂತೆ ಕುತೂಹಲದಿಂದ. ಸುಘೋಷ್ ತಂಗಿಯ ಹತ್ತಿರ ಕೇಳುತ್ತಿದ್ದ, ನೀನು ಮತ್ತೆ ಯಾಕೆ ಮೇಜರ್ ಸಾಹಬ್ಗೆ ಹಾಗೆ ಪ್ರತಿದಿನ ಪ್ರತಿಯೊಂದಕ್ಕೂ ಸಂದೇಶ ಕಳುಹಿಸುತ್ತಿದ್ದೆ? ನೀನು ನನ್ನ ಹತ್ತಿರ ಹೇಳಿದ್ದೇನು? ನನಗೆ ಅವರು ಇಷ್ಟ ಎಂದು ಅಲ್ಲವೇ? ಅದಕ್ಕೆ ನಾನು ಏನೂ ಹೇಳದೆ ಸುಮ್ಮನಾದೆ. ಯಾಕೆಂದರೆ ನನಗೂ ಮೇಜರ್ ಸಾಹಬ್ ಎಂದರೆ ಇಷ್ಟ, ಗೌರವ, ಅವರೆಂದರೆ ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿತ್ವ ಅವರದು. ಅದಕ್ಕೆ ನೀನು ಅವರನ್ನು ಇಷ್ಟಪಡ್ತೀನಿ ಎಂದಾಗ ನನಗೆ ಬಹಳ ಸಂತೋಷವಾಗಿತ್ತು. ಮತ್ತೆ ಈಗೇನಾಯಿತು ನಿನಗೆ? ಯಾಕೆ ಹೀಗೆ ಮಾತಾಡ್ತಾ ಇದೀಯಾ? ತಲೆ ನೆಟ್ಟಗಿದೆ ತಾನೇ ನಿಂದು? ಪಾಪ ಅವರು ಮೊದಲೇ ನನಗೆ ಹೇಳಿದ್ದರು, ನಿನ್ನ ತಂಗಿಗೆ ಬುದ್ಧಿ ಹೇಳು, ಇವೆಲ್ಲ ಸರಿ ಹೋಗಲ್ಲ ನನಗೆ ಎಂದು. ಆದರೆ ನಾನು ನಿನ್ನ ಮಾತು ಕೇಳಿ ಅವರ ಮಾತನ್ನು ಅಲಕ್ಷ್ಯ ಮಾಡಿದೆ. ತಪ್ಪು ಮಾಡಿದೆ ನಾನು. ಛೇ, ನಿನ್ನ ಮಾತನ್ನು ಕೇಳಲೇಬಾರದಿತ್ತು. ಅವರ ಭಾವನೆಗಳೊಂದಿಗೆ ಆಟ ಆಡಿದೆ ನೀನು. ನೈನಾ, ತಪ್ಪು ಮಾಡ್ತಿದ್ದೀಯಾ ನೀನು. ಅವರು ನನ್ನ ಬಗ್ಗೆ ಏನಂದುಕೊಳ್ಳಲ್ಲ, ಎಲ್ಲ ನಿನ್ನಿಂದಲೇ ನೈನಾ, ಛೇ ಎಂದು ಗೋಳಾಡುತ್ತಿದ್ದ ಸುಘೋಷ್. ಏ, ಯಾಕೆ ಹೀಗೆ ಓವರಾಗಿ ಆಡ್ತಾ ಇದೀಯಾ ಭಯ್ಯ? ಕೂಲ್, ಟೇಕ್ it easy bhaiya. ಈಗೇನು ಆಗಿ ಹೋಯಿತು ಅಂತ ಹೀಗೆ ಗೋಳಾಡ್ತಾ ಇದೀಯಾ? ಏನೂ ಆಗಿಯೇ ಇಲ್ಲ ಎನ್ನುವ ಹಾಗೆ ಮಾತನಾಡುತ್ತಿದ್ದಳು ಸುನೈನಾ. ಏನು, ನಾನು ಓವರಾಗಿ ಆಡ್ತಾ ಇದ್ದೀನಾ? ಹಾಂ, ನೀನು ಮಾಡಿದ ಘನಂದಾರಿ ಕೆಲಸಕ್ಕೆ ನನ್ನ ಸ್ನೇಹ ಬಲಿಯಾಗಿ ಹೋಯಿತಲ್ಲ ಎಂದು ನಾನು ನೋವು ಪಡುತ್ತಿದ್ದರೆ ನೀನು ಆರಾಮವಾಗಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೀಯಾ? ಅಷ್ಟಕ್ಕೂ ಅವರಿಗೆ ಏನು ಕಡಿಮೆ ಆಗಿದೆ? ಒಳ್ಳೆ ರಾಜಕುಮಾರನ ಹಾಗಿದ್ದಾರೆ, ಲಕ್ಷದಲ್ಲಿ ಒಬ್ಬರು ಅಂಥವರು. ಅಂಥದ್ದರಲ್ಲಿ ನೀನ್ಯಾಕೆ ಉಲ್ಟಾ ಹೊಡಿತಾ ಇದೀಯಾ? ಅವರನ್ನು ಮದುವೆಯಾಗಲು ಯಾಕೆ ಇಷ್ಟ ಇಲ್ಲ ನಿನಗೆ? ಹಾಗಾದರೆ ಇಷ್ಟು ದಿನ ನೀನು ಅವರೊಂದಿಗೆ ಕೇವಲ ಟೈಮ್ ಪಾಸ್ ಮಾಡಿದ್ದಾ ಎಂದು ಅಬ್ಬರಿಸಿದ್ದ ಸುಘೋಷ್ ನೋವಿನಿಂದ. ಈ ಕಥೆ ಮುಗಿತಾ ಬಂದಿದೆ. ಮುಂದಿನ ನನ್ನ ಕಥೆ ಮಳೆ ಸುರಿಸಿ ಮುಗಿಲು ಹಗುರಾದಂತೆ ಅಂತ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದನ್ನು ಪ್ಲೀಸ್ ತಪ್ಪದೆ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ನೋಡಿ, ಇದೇ ನನ್ನ ಮೂರನೇ ಕಥೆ. ಈ ಕಥೆ ಮುಗಿದ ತಕ್ಷಣ ಈ ಕಥೆನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.